ವಾರಣಪುರದ ರಸ ಕೇಳಿದ್ದು ಭೂವಾರ ಸಾರಿ ಬಂದೇ ತರಲೈ ಹೊಲಗೇರಿಯೊಳಗೊಬ್ಬ ವೀರಬಾಹುಕ ಎಂಬ ಚಾಂಡಾಲ ಊರ್ವವು ಧನವಂತ ಎನಿಸಿಕೊಳ್ಳು ವೀರಬಾಹುಕ ಎಂಬ.
ನಮಸ್ಕಾರ. ನಮ್ಮ ಪರಿಚಯ ಆಯ್ತಾ?
ಯಾರು?
ನೋಡಿ, ಈ ಕಾಶಿಯ ಮಸಣ ಕಾಯುವವ ನಾನು. ನನ್ನ ಹೆಸರು ವೀರಬಾಹು ಅಂತ ಹೇಳ್ತಾರೆ ತಿಳಿದವರಲ್ಲ. ಹರನಿರುವಂತಹ ಸ್ಥಳ ಈ ಸ್ಮಶಾನ ಎಂಬುದಾಗಿ. ಹಾಗೆಂದು ಊರ ಹೆಣಗಳನ್ನೆಲ್ಲ ಇಲ್ಲಿಯೇ ಸುಡುವುದು ಸುಮ್ಮನಲ್ಲ. ಅದಕ್ಕೂ ಒಂದು ನಿಯಮ ಅಂತ ಇದೆ. ಒಂದು ಹೊಲ್ಲು, ಹೆಣದ ವಸ್ತ್ರ, ಆಮೇಲೆ ತಲೆಯ ಹಿಡಿಯಕ್ಕಿ, ಇದಿಷ್ಟು ಕೊಟ್ಟರೆ ಮಾತ್ರ ಈ ಸ್ಮಶಾನದಲ್ಲಿ ಹೆಣ ಸುಡುವುದಕ್ಕಾಗುವುದು. ಆಮೇಲೆ ನಮ್ಮ ವಾಸ ಇಲ್ಲಿಯೇ. ಹಾಗೆಂತ ಇಷ್ಟು ಕಾಲ ಕಷ್ಟದ ಕೆಲಸ ಬೇರೆ ಯಾವುದೂ ಇಲ್ಲ. ಯಾಕೆ ಕೇಳ್ತೀರಾ? ಸುತ್ತಲೂ ಹೆಣಗಳು ಹೊತ್ತಿ ಉರಿತಾ ಇರ್ತವೆ. ಇಲ್ಲಿ ವಾಸ ಮಾಡುವುದಕ್ಕಾಗ್ತದ? ಅದಲ್ಲದೆ ರಾತ್ರಿ ಕಾವಲು ಬೇರೆ ಕಾಯಬೇಕು. ರಾತ್ರಿಯಲ್ಲಿ ಆ ಕ್ರೂರ ಮೃಗಗಳು, ನರಿಗಳ ಇನ್ನೊಂದು ಜಾಟ್ ರಾತ್ರಿಯಲ್ಲಿ ಬೊಬ್ಬಿಡ್ತಾ ಇರ್ತವೆ. ಇವುಗಳನ್ನೆಲ್ಲ ಸಹಿಸಿಕೊಂಡು ಕಾವಲು ಮಾಡುವುದ ಇದು ಕಷ್ಟದ ಕೆಲಸ. ಅದಕ್ಕೆ ನಮಗೆ ಸ್ವಲ್ಪ ಆರಾಮ ಆಗಲಿಕ್ಕೆ ಹುಳಿ ಹೆಂಡ, ಅದು ಯಾವುದರಲ್ಲಿ, ಆ ನರ ಕಪಾಲದಲ್ಲಿ ಅದನ್ನು ಕುಡಿಯುವುದು. ತಿನ್ನುವುದಕ್ಕೆ ಮಾಂಸ, ಮೀನು ಇತ್ಯಾದಿಗಳನ್ನೆಲ್ಲ ಇಟ್ಟುಕೊಂಡು ಅದು ಇದ್ರೆ ಕಾವಲು ಮಾಡುವುದಕ್ಕಾಗುದು. ಓಯ್, ಏನದು? ಓ, ಅಲ್ಲಿ ಏನೋ ಸ್ವರ ಕೇಳಿಸ್ತಾ ಇದಲ್ಲ, ಏನೋ ಬೀದಿಯಲ್ಲಿ ಕೂಗ್ತಾ ಇದ್ದ.
ಚಾರು ಕಂಡ ಧ್ವನಿಯನಾಲಿದೆ ಬಾಹುಗ ಬೋರದೈ ತಂದವಗೆ ಪೇದ ನಿನಗೆನಿತು ಧನವನು ಬೇಕೆಂಬುದು ಅರು ಗೆಲ್ದೆನಲು.
ಎನ್ನನೆ ಮಾರಿಕೊಳ್ಳುವೆನು, ತಕೊಳ್ಳಿ ತಕೊಳ್ಳಿ.
ಬೀದಿಯಲ್ಲಿ ಕೂಗು ಕೇಳಿಸಿತು, ನನ್ನನ್ನು ಮಾರಿಕೊಳ್ಳುತ್ತೇನೆ ಅಂತ. ಬಂದು ನೋಡಿದ್ರೆ ನೀನು ನಿನ್ನನ್ನೇ ಮಾರಿಕೊಳ್ಳುತ್ತೇನೆ ಅಂತ ಹೇಳ್ತಾ ಇದ್ದೀಯಲ್ಲ, ಅದನ್ನು ಕೇಳಿಯೇ ನಾನು ಬಂದದ್ದು, ಕೊಂಡುಕೊಳ್ಳೋಣ ಎಂಬ ಹಾಗೆ.
ಹೌದು. ಹಾ, ಕೊಂಡುಕೊಳ್ತೀಯಾ?
ಹೌದು, ಈಗ ಕೊಂಡುಕೊಳ್ಳುತ್ತೇನೆ ಅಂತ ಆದ್ರೆ ನಿನಗೆ ಒಂದು ಅದಕ್ಕೆ ಮೌಲ್ಯ ಬೇಕು.
ಹಾ,
ಅದು ಎಷ್ಟು ಅಂತ ಹೇಳಿದ್ರೆ ಕೊಂಡುಕೊಳ್ಳುವುದಕ್ಕೆ ಸುಲಭ ಆಗ್ತದೆ.
ಜನರ ಅಗತ್ಯ ಉಂಟು ಅವನಿಗೆ.
ಹೌದೇ?
ನನಗೊಂದು ಜನದ ಅಗತ್ಯ ಉಂಟು.
ನನ್ನನ್ನು ಪಡೆದಾಗ ನೀನು ಕೊಡುವ ಧನ ಇದೆಯಲ್ಲ, ಅದನ್ನು ಕೊಂಡೋಗ್ಲಿಕ್ಕೆ ಇವರಿದ್ದಾರೆ.
ಹೌದಾ?
ಅವರು ಅದಕ್ಕೆ ಕಾಯ್ತಾ ನನ್ನ ಹಿಂದೆ ಬಂದರು.
ಆದ್ರೂ ನಿನಗೆ ಎಷ್ಟು ಅಂತ ಬೇಕಲ್ಲ.
ತುಂಬಾ ಬೇಡಪ್ಪ. ಆನೆ ಒಂದನ್ನು ಒಬ್ಬ ಏರಿ ಕವಡೆ ಎಸೆದ್ರೆ ಎಷ್ಟು ಎತ್ತರಕ್ಕೆ ಹೋಗಿ ಬೀಳ್ತದೆಯೋ ಆ ಎತ್ತರದ ಸುವರ್ಣ ನಾಣ್ಯಗಳನ್ನು ನೀನು ಕೊಡಬೇಕು.
ನಿನಗೆ ಅಷ್ಟು ಅಷ್ಟು ಬೇಕೆ?
ನನಗೆ ಅಷ್ಟು ಬೆಲೆ ಬೇಕು, ಏನು ಕಡಿಮೆ ಮಾಡುವ ಹಾಗಿಲ್ಲ. 48,000 ಸುವರ್ಣ ನಾಣ್ಯಗಳು.
ಕೊಡುವುದು ಕೊಡೋಣವೇ, ನನ್ನಲ್ಲಿ ಬೇಕಾದಷ್ಟು.
ಹಾ, ಹೌದೇ?
ಆದರೆ ಈಗ ಕೊಟ್ರೆ ನೀನೇನು ಮಾಡ್ತೀತ ಬೇಕಾ ಬೇಡುವ?
ಕೊಟ್ಟು ಉಪಕರಿಸಬಹುದಾ? ಹಾ, ಏನೂ ಕೆಲಸ ಮಾಡಿ, ಹೇಳಿದ ಕೆಲಸವನ್ನು ಮಾಡಿ ಪೂರೈಸಿ.
ಹೌದಾ?
ಓಹೋ, ಖಂಡಿತ.
ಅಷ್ಟು ಸಾಮರ್ಥ್ಯ ಉಂಟ? ಓಹೋ,
ಹೇಳಿದ್ರೆ ಕೆಲಸ ಏನು, ಮನುಷ್ಯನಿಗೆ ಸಾಧ್ಯವಾದ್ದನ್ನೆಲ್ವ ಹೇಳುವುದು.
ಒಂದು ಆನೆಯ ಮೇಲೆ ಏರಿ ಒಬ್ಬ ಆಳು ಕವಡೆಯನ್ನು ಎಷ್ಟು ಎತ್ತರಕ್ಕೆ ಎಸೀತಾನೋ ಅಷ್ಟು ಹೊನ್ನು ನಿನಗೆ ಬೇಕಲ್ವ?
ಹಾ ಹಾ, ಹ್ಮ್, ಇವರ ಋಣ ಸಂದಾಯ ಆಗಬೇಕಾದ್ರೆ ಅಷ್ಟು ಕೊಡಬೇಕು.
ಅಷ್ಟರಲ್ಲಿ ಬರ್ತದೆ,
ಹೌದು.
ಅಷ್ಟರಲ್ಲಿ ಎಲ್ಲ ಬರ್ತದೆ.
ಈಗ ಓ ಅಲ್ಲಿ ನೋಡು, ನದಿಯಲ್ಲಿ ಅರಮನೆಯ ಆನೆಯನ್ನು ಸ್ನಾನ ಮಾಡಿಸಿ ಅರಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ.
ಹಾ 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 ಹಾ, ಸರಿ.
ಆ ಆನೆಯನ್ನು ಈ ಕಡೆಗೆ ಬರುವುದಕ್ಕೆ ಹೇಳ್ತೇನೆ.
ಹಾ
ಆಮೇಲೆ ಯಾರಲ್ಲಿ ಬೇರೆ ಯಾರು ಇಲ್ಲ,
ಹಾ, ಏರಿದ
ಅವನೇ
ಆ ಇದ್ದವನ ಎತ್ತರದವ,
ಬಂದವ. ಹಾ
ಇದರಲ್ಲಿ ಅತಿ
ಆ
ಹಾ,
ಎತ್ತರದವ.
ಅವನನ್ನು ಆನೆಯ ಮೇಲೆ ಏರಿಸಿದ್ದೇನೆ.
ಹ್ಮ್
ಅವ ಕವಡೆಯಲ್ಲಿ ಓಹೋ
ಬಿಸಾಕಿದ.
ಹಾ
ಎಸಿದು ಓ ಅಲ್ಲಿ ದೊಡ್ಡ ಆಲದ ಮರ ಇದೆ, ಆ ಮರದ ತುದಿಯವರೆಗೆ ಕವಡೆ ಹೋಗಿದೆ ನೋಡ,
ಹೌದು.
ಹ್ಮ್,
ತಂದು ರಾಶಿ ಹಾಕಿದ್ದೇನೆ.
ಹಾ,
ಆಯ್ತಲ್ಲ, ನಿನಗೆ ಬೇಕಾದ್ದು ಸಿಕ್ಕಿತಲ್ಲ.
ಆಯ್ತು. ಹ್ಮ್,
ಈಗ ನೀನು ನನ್ನ ಆಳು, ಹಾಗೆ ನಿನಗೆ ಕೊಡಬೇಕಾದವರಿಗೆ ಕೊಟ್ಟು ನನ್ನಲ್ಲಿಗೆ ಬರಬೇಕು.
ಹಾ ಹಾ ಹಾ, ಸ್ವಾಮಿ,
ಓ
ಇನ್ನು 2 ಗಳಿಗೆಯ ಹೊತ್ತಿದೆ ಸೂರ್ಯಾಸ್ತಕ್ಕೆ.
ಹೌದು ಹೌದು.
ಈ ಧನವನ್ನು ಗುರುಗಳಿಗೆ ಒಪ್ಪಿಸಬೇಕು.
ಹ್ಮ್ ಹ್ಮ್
ಅವಧಿಗೆ ಮೊದಲಾಗಿಯೇ ನಮ್ಮ ಋಣವನ್ನು ತೀರಿಸಿದ್ದಾನೆ ಎಂಬ ಹಾಗೆ ಗುರುಗಳಲ್ಲಿ ಹೇಳಬೇಕು. ಅಲ್ಲದೆ ನನ್ನೊಂದಿಗೆ ಬಂದಂಥ ನಿಮ್ಮನ್ನು ಬಹಳಷ್ಟು ಕಡೆಗಳಲ್ಲಿ ನಡೆಯಿಸಿದ ನಾನು.
ಹ್ಮ್
ಹೊಟ್ಟೆ ಏನು ನಿಮ್ಮ ನೆತ್ತಿ ಏನು ಅಂತ ನೋಡಲಿಲ್ಲ ಸ್ವಾಮಿ.
ನನ್ನ ಲಕ್ಷ್ಯ ಈಡೇರಿಸುವುದಕ್ಕಾಗಿ ನನ್ನೊಂದಿಗೆ ಸಾಗಿ ಬಂದವರು ತಾವು. ಎಷ್ಟು ನೊಂದಿದ್ದೀರೋ, ಎಷ್ಟು ಕಷ್ಟಪಟ್ಟಿದ್ದೀರೋ. ಹಾಗಾಗಿ ಅದೆಲ್ಲವನ್ನು ಪರಿಗ್ರಹಿಸದ ನನ್ನ ಹಿಂದೆ ಗುರುವಾಕ್ಯಕ್ಕಾಗಿ ಬಂದಂತಹ ನಿಮ್ಮ ಬಗ್ಗೆ ಇದು ಭಕ್ತಿಯಿಂದ ಕೈ ಮುಗಿಯುತ್ತಾ ಇದ್ದೇನೆ. ನನ್ನದು ಯಾವ ತಪ್ಪಿದ್ರೂ ಅದನ್ನು ಮನ್ನಿಸಬೇಕು. ನಾನು ಗುರು ಋಣದಿಂದ ಮುಕ್ತನಾಗಿದ್ದೇನೆ ಎಂಬ ಹಾಗೆ ಗುರುಗಳಲ್ಲಿ ಹೇಳಬೇಕು. ನನ್ನ ಬೇಕು, ನನ್ನನ್ನು.
ಮಹಾರಾಜ, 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 ಏನಯ್ಯ ಇದೋ ನಿನಗೆ ನಮಸ್ಕರಿಸುತ್ತಾ ಇದ್ದೇನೆ.
ಸ್ವಾಮಿ, ಬ್ರಾಹ್ಮಣೋತ್ತಮರಾದಂತಹ ತಾವು ಕ್ಷತ್ರಿಯನಾದಂಥ ನನಗೆ ವಂದಿಸುವುದೇ ಪ್ರಭು ಕೂಡ್ದಪ್ಪ.
ಮಹಾರಾಜ,
ಸ್ವಾಮಿ.
ನಿನ್ನ ಸತ್ಯತೆಯನ್ನು ಈ ಹೊತ್ತು ಚೆನ್ನಾಗಿ ಅರ್ಥ ಮಾಡಿಕೊಂಡೆ.
ಹ್ಮ್
ನಾನು ಈವರೆಗೆ ನಾನಾ ನಾನಾ ರೀತಿಯಾಗಿ ನಿನ್ನನ್ನು ಪೀಡಿಸಿದ್ದು ನನ್ನ ಉದ್ದೇಶದಿಂದ ಅಲ್ಲ.
ಹ್ಮ್
ಏನಿದ್ರೂ ಕೂಡ ಗುರುಗಳ ಮಾತನ್ನು ನಡೆಸುವಲ್ಲಿ ಅವನ ಜೊತೆಯಾಗಿದ್ದುಕೊಂಡು ನಾನು ಈ ರೀತಿಯಾಗಿ ದಾರಿ ಉದ್ದಕ್ಕೂ ನಿನ್ನನ್ನು ಬಲು ವಿಧವಾಗಿ ದಂಡಿಸಿದೆ.
ಹ್ಮ್ ಹ್ಮ್ ಹ ಹ್ಮ್
ಆದರೆ ಈಗ ನೀನು ಇಷ್ಟು ಈ ರೀತಿಯ ಸಂಕಟಗಳನ್ನು ಅನುಭವಿಸುತ್ತಾ ಇದ್ರೂ ಕೂಡ ನಿನ್ನದಾಗಿರುವಂತಹ ಧೀಶಕ್ತಿಯಿಂದ ಯಾವುದೇ ಕಾರಣಕ್ಕೂ ವಿಚಲಿತನ ಆಗಿಲ್ಲ.
ಹ್ಮ್ ಹ್ಮ್
ಆ ಮೂಲಕವಾಗಿ ಇಂತೆಲ್ಲ ಸ್ಥಿತಿಗಳನ್ನು ನಿನ್ನ ಪಾಲಿಗೆ ಒದಗಿ ಬಂದಿದೆ.
ಹ್ಮ್ ಸ್ವಾಮಿ,
ಮಹಾರಾಜ, ಅರಸನಾಗಿರುವಂತಹ ನಿನ್ನ ಅಂಕೆಯೊಳಗೆ ಬದುಕಬೇಕಾಗಿರುವವರು ನಾವು.
ಹ್ಮ್
ಅಂಥವರು ನಾವೇ ನಿನ್ನಂಥವರನ್ನು ಈ ರೀತಿಯಾಗಿ ಪೀಡಿಸುವಲ್ಲಿ ಮುಂದುವರಿದ್ದೇವೆ ಎಂದಾಗಿದ್ದರೆ ನನ್ನ ಮೇಲೆ ಯಾವ ಕಾರಣಕ್ಕೂ ತಪ್ಪನ್ನು ತಿಳಿಯಬಾರದು.
ಹ್ಮ್ ಹ್ಮ್ ಹ
ನಾನು ಎಸಗಿದ್ತಹ ಈ ಎಲ್ಲ ತಪ್ಪುಗಳಿಗೆ ನೀನು ಕ್ಷಮಿಸಬೇಕು.
ಹ್ಮ್ ಹ್ಮ್ ಹ್ಮ್
ಮಾತ್ರವಲ್ಲ, ನೀನು ಆರಾಧಿಸಿಕೊಂಡು ಬಂದಂತಹ ಆ ಸತ್ಯ ಧರ್ಮ ಅಂತ ಯಾವುದಿದೆಯೋ ಅದು ಕಾರಣದ ಕೈಗೊಟ್ಟು ಹರಿಹರರ ರೂಪದಲ್ಲಿ ನಿನ್ನನ್ನು ಅನುಗ್ರಹಿಸಲಿ ಅನುಗ್ರಹಿಸಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡುತ್ತೇನೆ.
ಹ ಹ್ಮ್ ಧನ್ಯೋಸ್ಮಿ ಪ್ರಭು.
ಒಳ್ಳೆಯ ಮಹರ್ಷಿಗಳ ಬಳಿಗೆ ಹೋಗ್ತೇನೆ.
ಆದಷ್ಟು ಬೇಗನೆ ಗುರುಗಳ ಬಳಿಗೆ ಸಾರಿ.
ಸಂತೋಷ, ಶ್ರೇಯೋಸ್ತು.
ಓಯ್ ಸ್ವಾಮಿ, ಸ್ವಲ್ಪ ನಿಲ್ಲಿ. ಹೋಗುದೆಯಾ?
ಹೋಗುದೇ, ನಮ್ಮ ಕೆಲಸ ಮುಗೀತಲ್ಲ,
ನಿಮಗೆ ಸಿಗುವುದು ಸಿಕ್ಕಿದ್ರೆ ಹೋಗುದು.
ಹೋಗುದೇ.
ಹೌದಾ?
ನಮಗೆ ಅಷ್ಟೇ ಬೇಕಾದ, ಅದಕ್ಕೆ ನಾವು ಕಾದದ್ದಿಷ್ಟು ಹೊತ್ತು.
ಒಂದು ಎರಡು ದಿವಸ ಇಲ್ಲಿ ನಿಲ್ಲಿ ಇದ್ರೆ.
ಇಲ್ಲಿ ಇದ್ರೆ ನಿಮ್ಮಲ್ಲಿ ನಾನಿರುವುದ, ನಿಮ್ಮಲ್ಲಿ ಇದ್ರೆ ನಮಗೇನು ವ್ಯವಸ್ಥೆ ಎಂತದು?
ಹೌದು, ಹಾ, ವ್ಯವಸ್ಥೆ. ಒಳ್ಳೆ ಹುಳಿ ಹೆಂಡ ಉಂಟು,
ಮತ್ತೇನುಂಟು?
ಅದಕ್ಕೆ ನಂಜಿಕೊಳ್ಳುವುದಕ್ಕೆ ಒಣ ಮೀನಿನ ಪಲ್ಯ ಉಂಟು. ಬೇಡವಾ?
ಅದು ಕೊಂಡು ಹೋಗಿ ಒಳಗೆ ಹಾಕು.
ಈಗ
ಅಂತದನ್ನೆಲ್ಲ ನಮ್ಮ ಹತ್ರ ಹೇಳ್ತೀಯ ನೀನು.
ಗೋಳಿ, ಅದು ಬೇಡ ಅಂದ್ರೆ ಬೇಡ, ದಕ್ಷಿಣೆ ಆದ್ರೂ ಬೇಕಾ?
ಅದು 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 ಪ್ರಧಾನ, ಅದು ಕೊಟ್ಟು ಹೋಗು.
ದಕ್ಷಿಣೆ ಹೌದಾ?
ನಿನ್ನ ಉಳಿದ ಆ ತಿನ್ನುವುದುಂಟಲ್ಲ, ನಿನ್ನ ಹತ್ರ ಬರುವುದೇ ಇಲ್ಲ ನಾವು. ಆ ದಕ್ಷಿಣ ಕೊಟ್ಟು ಬಿಡು, ಬಿಡಬೇಡ ಮಹಾರಾಜ.
ಹೌದಾ? ಅದಾಗ್ತದ, ಇದಾಗ್ತದ, ಕೊಟ್ಟದಾಗ್ತದ?
ಸತ್ಯ ಇದರಲ್ಲಿ ಯಾವತ್ತೂ ಅಶುದ್ಧ ಇಲ್ಲ, ಇದು ಯಾವತ್ತು ಶುದ್ಧವೇ.
ಹೌದಾ? ಆಗಲಿ, ಹೋಗಿ.
ಆಹಾ.
ಪೊಡವಿ ಬದಿಗೆ ಬಳಿಕ ಬಾಹುಗ ನುಡಿದ ಭೂಪನೊಳಗ ನಿಮಿಷವು ತಡೆಯದಿ ಕ್ಷಣ ಹೋಗಿ ಸುಡುಗಾಡುಗಳ ಕಾದಿರುತ್ತ.
ಅಯ್ಯೋ ನಿನ್ನನ್ನು ಕೊಂಡುಕೊಳ್ಳುವುದನ್ನೇನೋ ಕೊಂಡುಕೊಂಡಿದ್ದೇನೆ, ಆದರೆ ನೀನೇನು ನಮಗೆ ನಂಬುಕ್ಕೆ ಬರುವುದಿಲ್ಲ.
ಒಡೆಯ ಹಾ ಹಾ ಅಂದ್ರೆ ಹಾ
ಅಂದ್ರೆ ನಾಳೆ ಎಲ್ಲಿಯಾದರೂ ನೀನು ನಾನು ನೇಮಿಸಿದ ಕೆಲಸದಿಂದ ಓಡಿ ಹೋದ್ರೆ, ಆದ ಕಾರಣ ವಿಶ್ವಾಸ ಬರಬೇಕು ನಮಗೆ ಸ್ವಲ್ಪ.
ಹಾ ಹ್ಮ್ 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 ಹಾಗೆ ಓಡಿ ಹೋಗುವನಲ್ಲ.
ಯಾಕೆ?
ಜನ್ಮ ಕೊಟ್ಟಂತಹ ತಾಯಿಗೆ ತಪ್ಪಿದಂತಹ ದೋಷ ಅದು ನನ್ನನ್ನು ಬಾಧಿಸಲಿಲ್ಲ ಅದು.
ಸಾಕು ಸಾಕು, ಮುಂದೆ ಮಾತನಾಡಬೇಡ. ಹಾಗಾದ್ರೆ ಕೆಲಸ ಏನು ಎಂಬುದಾಗಿ ನಿನಗೆ ಸಂಶಯ ಇರಬೇಕು.
ಹ್ಮ್ ಹಾ ಏನು ಕೆಲಸ ಮಾಡ್ತೇನೆ, ಯಾವ ಕೆಲಸ ಕೊಟ್ಟರು ಮಾಡ್ತೇನೆ.
ಏನು ಕೆಲಸ ಮಾಡ್ತೀಯ? ನಾನು ಮಲಗುವಾಗ ನನ್ನ ಕಾಲು ಒತ್ತುತ್ತೀಯ?
ಓಹೋ, ಧಾರಾಳವಾಗಿ.
ಈಗಲ್ಲ, ಈಗ
ಹಾ ಹಾ
ನಿನ್ನ ಕೆಲಸ ಏನು ಗೊತ್ತಾ?
ಏನು?
ಈ ಸ್ಮಶಾನ, ಈ ಸ್ಮಶಾನ ಇದೆಯಲ್ಲ,
ಹಾ ಸ್ಮಶಾನಕ್ಕೆ ರುದ್ರಭೂಮಿ ಅಂತ ಹೇಳುವುದು.
ಹೌದು, ಶಿವನೇ ವಾಸವಾಗಿದ್ದಾನಂತ ಹೇಳ್ತಾರೆ.
ಹ್ಮ್ ಹಾ
ಈ ಸ್ಮಶಾನವನ್ನು ಇದುವರೆಗೆ ನಾನು ಕಾಯ್ತಾ ಇದ್ದೆ.
ಹಾ
ಇನ್ನು ಮುಂದೆ ಈ ಸ್ಮಶಾನವನ್ನು ಕಾಯುವಂತಹ ಕೆಲಸ ನಿನಗೆ.
ಹ್ಮ್ ಹಾ ಸ್ಮಶಾನ ಕಾವಲುಗಾರ ಆದಿ ಹೇಗೆ ಕಾಯಬೇಕು ಅಂತ ಹೇಳಬೇಕು.
ಮತ್ತೆ ಕಾಯುವುದು ಹೇಗೆ ಅಂತ, ಹೆಣಗಳು ಎಷ್ಟೋ ಬರ್ತವೆ, ಅದರಲ್ಲಿ ಕೆಲವೆಲ್ಲ ಪ್ರಾಯ ಹೋಗಿ ಸಾಯುವವರು, ಆಮೇಲೆ ದುರ್ಮರಣಕ್ಕೆ ಈಡಾಗಿ ಬರುವುದು, ಕೆಲವು ರಕ್ತ ಸೋರ್ತಾ ಇರ್ತದೆ, ಕೆಲವೆಲ್ಲ ದೇಹ ಛಿದ್ರವಾಗಿರ್ತದೆ.
ಹ್ಮ್ ಹ್ಮ್ ಕಾಶಿ ಅಲ್ವೇ, ಮೋಕ್ಷಧಾಮ ಅಲ್ವ ಇದು? ಹಾ ಹಾ ಹ್ಮ್ ಹ್ಮ್ ಹಾ
ಅಂತಹ ದೇಹವನ್ನು ಸುಡುವುದಕ್ಕೆ ನಿನಗೆ ಅಸಹ್ಯ ಆಗುತ್ತದೆ.
ಹಾ ಅಸಹ್ಯ. ಯಾವ ಸೇವೆ ಆದ್ರೆ ನನ್ನನ್ನು ಇಷ್ಟು ದೊಡ್ಡ ಮೊತ್ತ ಕೊಟ್ಟು ನೀನು ಪಡೆದುಕೊಂಡಿರುವೆ ಅಂತೆ. ಹಾಗಿರುವಾಗ ನೀನು ಯಾವುದೇ ಕೆಲಸ ಹೇಳಿದ್ರು ಏನು ಅಸಖ್ಯ ಇಲ್ಲದೆ, ಅನಾದರತೆ ಇಲ್ಲದೆ ನಾನು ಮಾಡಿ ಪೂರೈಸಿಯೇ ಪೂರೈಸ್ತೇನೆ.
ಆಗಲಿ, ನಿನ್ನ ಮಾತಿನ ಬಗ್ಗೆ ನಂಬಿಕೆ ಇದೆ.
ಹ್ಮ್ ಹಾ ಹಾ
ಆದರೆ ಹೆಣ ಸುಡಬೇಕು ಅಂತಾದ್ರೆ ಹೀಗೆ ಸುಡುವುದಕ್ಕೆ ಇಲ್ಲಿ ಆಗುವುದಿಲ್ಲ,
ಹ್ಮ್ ಕಾಷ್ಟವನ್ನು ಒಟ್ಟಿ ಕೊಟ್ಟರೆ ಆಯ್ತಲ್ಲ.
ಅವಕಾಶ ಇಲ್ಲ.
ಹಾ ಹಾ
ಅದಕ್ಕೆಂದೇ ಒಂದು ಮೂಲ ನಿರ್ಣಯ ಇದೆ.
ಹೇಗೆ?
ಒಂದು ಹೊನ್ನು, ಒಂದು ಹೆಣದ ವಸ್ತ್ರ, ಆಮೇಲೆ ಮೂರು ಹಿಡಿಯ ತಲೆಯಕ್ಕಿ.
ಹಾ ಹಾ ಹ್ಮ್ ಹೆಣದಕ್ಕಿ, ಹೆಣದ ಬಟ್ಟೆ, ಆಮೇಲೆ ಒಂದು ಹಾಗ ರೊಕ್ಕ.
ಅದರಲ್ಲಿ
ಹಾ ಹಾ
ಇದರಲ್ಲಿ ಆ ರೊಕ್ಕ ಮತ್ತು ವಸ್ತ್ರವನ್ನು ನನಗೆ ಒಪ್ಪಿಸಬೇಕು.
ಹಾ ಸರಿ.
ಆ ಹೆಣದ ಅಕ್ಕಿ ಇದೆಯಲ್ಲ, ಅದು ನಿನಗೆ.
ಹೌದು. ಯಾಕೆ?
ಯಾಕೆ ಅಂತ ಹೇಳಿದ್ರೆ ನಿನ್ನ ಜೀವ ಉಳಿಯಬೇಕಲ್ಲ.
ಹಾ ಓ, ಅದನ್ನೇ ಬೇಯಿಸಿ ನಾನು ಊಟ ಮಾಡಬೇಕು.
ಹೌದು, ಅದನ್ನು ಬೇಯಿಸಿ ನಿನ್ನ ಹೊಟ್ಟೆಯನ್ನು ಹೊರೆದುಕೊಳ್ಳಬೇಕು.
ಹ್ಮ್ ನನ್ನ ಹೊಟ್ಟೆ ಹೊರೆದುಕೊಳ್ಳೋದಕ್ಕಾಗಿ ಹೆಣದ ಅಕ್ಕಿ, ನಿನಗೆ ಸಲ್ಲಬೇಕಾದಂತಹ ಬಟ್ಟೆ ಹಾಗೂ ಹಾಗ ರೊಕ್ಕ ಅದನ್ನು ಒಪ್ಪಿಸಬೇಕು. ಹಾಗೆ ಕೊಟ್ಟವರದ್ದು ಮಾತ್ರ ಹೆಣ ಇಲ್ಲಿ ಸುಡುವುದಕ್ಕೆ ಅವಕಾಶ ಮಾಡಿಕೊಡು.
ಅವಕಾಶ ಇದೆ, ಅದು ಇಲ್ಲದೆ ಯಾವುದೂ ನಡೆಯುವುದಿಲ್ಲ.
ಆದೀತು. ಹಾ ಹ್ಮ್
ಈಗ ನೀನು ಹೀಗೆ ಇರುವುದಾ?
ಹೀಗಿದ್ರೆ ಆಗ್ಲಿಕ್ಕಿಲ್ವಾ?
ಅದಾಗುವುದಿಲ್ಲ.
ಹಾ.
ಒಂದು ಕೆಲಸದ ಸ್ಥಳ ಅಂತ ಹೇಳುವಾಗ ಅಲ್ಲಿಗೊಂದು ಸಂಹಿತೆ ಉಂಟು, ಸಮವಸ್ತ್ರದ ಸಂಹಿತೆ.
ಹಾ. ಸಮವಸ್ತ್ರ ಉಂಟಾ? ಹಾ ಹಾ. ಹಾ, ಸ್ಮಶಾನಕ್ಕೊಂದು ಸಮವಸ್ತ್ರ ಉಂಟಾ?
ಹೌದೌದು. ಈಗ
ನಾನೇ ವಸ್ತ್ರ ಸಾಕು ಅಂತ ಭಾವಿಸಿದ್ದು.
ಅದು ಸಾಕಾಗುವುದಿಲ್ಲ.
ಹೌದಾ?
ಈಗ
ಹಾ, ನಿನಗೂ ವಸ್ತ್ರ ಬರ್ತದಾ?
ಈಗ
ಹಾ. ಪರಮಪ್ರಸಾದ, ಕಪ್ಪು ಬಟ್ಟೆ.
ಆಮೇಲೆ ಕಪ್ಪು ಬಟ್ಟೆ.
ಹಾ ಹಾ
ಈಗ ಇದು ದಂಡ.
ಹಾ ಹಾ. ಯಮಧರ್ಮನ ದಂಡ.
ಇದು ಸಾಮಾನ್ಯ ದಂಡ ಅಲ್ಲ, ಯಮಧರ್ಮನ ದಂಡ.
ಮತ್ತೆ
ಯಾಕೆ ಗೊತ್ತಾ?
ಯಾಕೆ?
ನಾವು ಹೆಣ ಸುಡುವುದಲ್ವಾ, ಇದರಲ್ಲಿ ಎಲ್ಲ ಕೆಲಸವೂ ಆಗ್ತದೆ.
ಹೌದು. ಕಟ್ಟಿಗೆಯನ್ನು.
ಚಿತೆಯಲ್ಲಿ ಹೆಣ ಉರಿತಾ ಇರುವಾಗ ಎಲ್ಲಿಯಾದರೂ ಆ ಕಟ್ಟಿಗೆಗಳೆಲ್ಲ ಕೆಳಗೆ ಬಿದ್ದರೆ ದೂಡಿ ಅದಕ್ಕೆ ಹಾಕುವುದಕ್ಕಾಗ್ತದೆ.
ಹ್ಮ್ ಹ್ಮ್ ಹಾ ಹಾ ಹಾ.
ಮತ್ತೆ ಯಮನ ಊರಿಗೆ ಆ ದೇಹವನ್ನು ಕಳುಹಿಸಿದಲ್ವಾ, ಆದ ಕಾರಣ ಯಮನ ದಂಡ.
ಹೌದೌದು. ಹಾ.
ಆಮೇಲೆ ಈಗ ಮುದ್ರೆ, ಇದು ಗುರುತಿಗೆ ಬೇಕಲ್ಲ, ಆದ ಕಾರಣ ನಾನು ಕಾಯುತ್ತಿರುವ ಸ್ಮಶಾನವನ್ನು ನೀನು ಇನ್ನು ಮುಂದೆ ಕಾಯುತ್ತಾ ಇರು, ತಪ್ಪಬೇಡ್ದು.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಆದೀತು. ರುದ್ರನ ಆವಾಸ ಸ್ಥಾನವಾದಂತಹ ಈ ಸ್ಮಶಾನದಲ್ಲಿ ಇನ್ನು ಮುಂದೆ ನಾನು ನಿನ್ನ ಪ್ರತಿನಿಧಿಯಾಗಿ ಕಾವಲುಗಾರ.
ಇನ್ನು ಮುಂದೆ ಸ್ಮಶಾನಕ್ಕೆ ಒಡೆಯ ನೀನೇ.
ಇದೋ ಶಿರಸಾ ವಹಿಸಿದ್ದೇನೆ.
ಆಗ್ಲಿ, ಮುಂದುವರಿಸು ಕೆಲಸ.
ಧರಣಿ ಪತಿ ಬಳಿಗಿದ್ದಲ್ಲಾಲಿಸು ಧರಣಿಯ ಮರಣ ಸೇವೆಯಲ್ಲಿ ನೃಪ ತರಳ ಬಸವಳಿದು ಬಾಯಾರುತ್ತ
ಮಗನೇ ಲೋಹಿತ,
ಚೀರುತ್ತ ಸುರಿವ ಕಂಬನಿಯ ನಿಂದಿರಲಿ ಬೇಗದಿ ಜನನಿಯ ಜನನ ಕಾಣತಳಾಗಿ ಮರುಗುತ ನುಡಿದ ವಿನಯದಲ್ಲಿ ಇತ್ತಲಾಲಿಸಿ ಕೇಳಮ್ಮಯ್ಯ. ಉರಿ ಹತ್ತಿದ ಕಣ್ಣಿಗೆ ಎನ್ನಯ್ಯ, ಉರಿ ಹತ್ತಿದ ಕಣ್ಣಿಗೆ ಎನ್ನಯ್ಯ. ನೆತ್ತಿಗೆಣ್ಣೆಯ ನೆಡು ಅಮ್ಮಯ್ಯ, ನೆತ್ತಿಗೆಣ್ಣೆಯ ನೆಡು ಅಮ್ಮಯ್ಯ. ಹೊರೆ ಹೊತ್ತುನ ತಣಿದೇನು ತಮ್ಮಯ್ಯ, ಹೊರೆ ಹೊತ್ತುನ ತಣಿದೆನು ತಮ್ಮಯ್ಯ. ಇತ್ತಲಾಲಿಸು ಕೇಳಿ ಅಮ್ಮಯ್ಯ, ಉರಿ ಹತ್ತಿತು ಕಣ್ಣಿಗೆ ಎನ್ನಯ್ಯ. ಆ ಆ ಆ ಅಮ್ಮಯ್ಯ.
ಅಮ್ಮ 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 ಅಮ್ಮ, ನನ್ನನ್ನು ಸರಿಯಾಗಿ ಗಮನಿಸಿದೆ ತಾಯಿ.
ಲೋಹಿತ, ಏನಾಯ್ತು ಮಗನೇ ನಿನಗೆ? ನೋಡ್ತಾ ಇದ್ದೇನೆ.
ಅರಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಹತ್ತಿರಕ್ಕೆ ಕರೆದು ಕಣ್ಣಿಗೆ ಉರಿಯಾಗುತ್ತಾ ಇದೆ ಎಂಬುದಾಗಿ ಹೇಳಿಕೊಂಡಾಗ ನೆತ್ತಿಗೆ ಎಣ್ಣೆಯನ್ನು ಹಾಕುತ್ತಾ ಇದ್ದವಳು ತಾಯಿ ನೀನು.
ನಿಜ ಮಗನೇ.
ಈ ಸಂದರ್ಭದಲ್ಲಿ ಸರಿಯಾಗಿ ನನ್ನನ್ನು ಗಮನಿಸು ತಾಯಿ. ಕಾಷ್ಟಗಳನ್ನು ತರುವುದಕ್ಕಾಗಿ ವನಾಂತರದ ಕಡೆಗೆ ಹೋದೆ, ಅದೆಷ್ಟೋ ಸಾರಿ ಹೋಗಿ ಬಂದೆ ಅಮ್ಮ. ಆದರೆ ಪರಿಣಾಮ ನನ್ನ ಕಾಲನ್ನು ಸರಿಯಾಗಿ ಗಮನಿಸಿದೆಯಾ ತಾಯಿ?
ನೋಡಿದೆ ಮಗನೇ.
ಕಲ್ಲು ಮುಳ್ಳು ಕಾಲಿಗೆ ತಾಗಿ ರಕ್ತ ಸೋರುತ್ತಾ ಉಂಟು. ಒಂದು ಕಡೆಯಲ್ಲಿ ಆಯಾಸ, ಕಣ್ಣು ಉರಿ ಆಗ್ತಾ ಉಂಟಮ್ಮ. ನೆತ್ತಿಗೆ ಎಣ್ಣೆಯನ್ನು ಹಾಕು ತಾಯಿ, ನನಗೆ ನೆತ್ತಿಗೆ ಎಣ್ಣೆಯನ್ನು ಹಾಕು ತಾಯಿ.
ಮಗನೇ,
ಅಮ್ಮ,
ಚಿನ್ನ ಅಳಲಿದರು ಬಹುಪರಿಯ,
ನೋವನ್ನು
ಚಿನ್ನ ಅಳಲದಿರು ಬಹುಪರಿಯ, ವ್ಯರ್ಥ ಎಣ್ಣಿಸುತ್ತೆಣಿಸುತ್ತೀ ಪರಿ, ವ್ಯರ್ಥ ಎಣ್ಣಿಸುತ್ತೆಣಿಸುತ್ತೀ ಪರಿ. ಪುಣ್ಯರುಗಳು ನಾವಿಂದು, ಪುಣ್ಯಹೀನರುಗಳು ನಾವಿಂದು ಎಂದು ಕಣ್ಣಾರೆ ನೋಡಿದೆ ನೀನಿಂದು.
ನಾವು ಮಗನೇ.
ಚಿನ್ನ ಅಳಲದಿರು ಬಹುಪರಿಯ. ಆ ಆ ಆ.
ಮಗನೇ ಲೋಹಿತ, ಕಣ್ಣೀರಿಳಿಸ್ತಾ ಇದ್ದೀಯ ಮಗನೇ.
ಅಮ್ಮ,
ಯಾವ ಕಾರಣಕ್ಕೂ ಕಣ್ಣೀರಿಳಿಸಕೂಡದು ನೀನು. ಇದೆಲ್ಲವೂ ಕಷ್ಟವಾಗುತ್ತದೆ ಕಷ್ಟವಾಗುತ್ತದೆ ಅಂತ ನೀನು ಹೇಳಿಕೊಳ್ಳುತ್ತಾ ಇದೆಯಲ್ಲ ಮಗನೇ.
ನನ್ನಿಂದ ಸಾಧ್ಯವಿಲ್ಲ ಅಮ್ಮ, ನನ್ನಿಂದ ಸಾಧ್ಯವಾಗುತ್ತಿಲ್ಲ ತಾಯಿ.
ನಮ್ಮ ಜೀವನದಲ್ಲಿ ಯಾವತ್ತೂ ಸಾಧ್ಯವಾಗದುದು ಯಾವುದೂ ಇಲ್ಲ ಮಗನೇ. ನಿನಗೆ ಈ ರೀತಿಯಾಗಿ ಯಾಕೆ ಕಷ್ಟವಾಗುತ್ತದೆ ನಿನಗೆ ಮನವರಿಕೆಯಾಯಿತೆ?
ಯಾಕೆ?
ಕಾರಣ ಮತ್ತೇನೂ ಅಲ್ಲ, ಅರಮನೆಯಲ್ಲಿದ್ದುಕೊಂಡು ಸುಖದ ಜೀವನದಲ್ಲಿ ಮುನ್ನಡೆದವರು ನಾವು.
ಹ ಹ
ಅದನ್ನು ಎಂದು ನೀನು ನೆನಪಿಸಿಕೊಳ್ಳುತ್ತಾ ಇದ್ದಿ ಮಗನೇ. ಕಂದ, ಕಳೆದು ಹೋದಂತಹ ದಿನಗಳೆಲ್ಲವನ್ನು ನೆನಪಿಸಿಕೊಂಡೆ ಅಂತಾದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಬದುಕುವುದಕ್ಕೆ ಕಷ್ಟವಾಗುತ್ತದೆ.
ಅಮ್ಮ,
ಆದ ಕಾರಣ ಅದೆಲ್ಲವನ್ನು ಮರೆಯಬೇಕು.
ಇಲ್ಲ ತಾಯಿ, ನಾನು ಅಮ್ಮ
ಕಂದ ನೋಡು, ನಾವಿಲ್ಲಿಗೆ ಬರುವುದಕ್ಕೆ ಕಾರಣ ಏನು? ನಿನ್ನಪ್ಪನ ಸತ್ಯವನ್ನು ಉಳಿಸಿಕೊಳ್ಳುವಂತಹ ಒಂದೇ ಒಂದು ಕಾರಣಕ್ಕೆ ಬೇಕಾಗಿ.
ಹೌದು.
ಈ ಹೊತ್ತಿನಲ್ಲಿ ನನಗೆ ಕಷ್ಟವಾಗುತ್ತದೆ, ನೆತ್ತಿ ಉರಿ ಬರುತ್ತಾ ಇದೆ, ಹಸಿವೆಯಾಗುತ್ತದೆ ಎನ್ನುವುದಾಗಿ ನಾವು ಮನೆಯಲ್ಲೇ ಕುಳಿತುಕೊಂಡೆವು ಅಂತಾದ್ರೆ ಬ್ರಾಹ್ಮಣರಿಗೆ ಕೋಪ ಬರುವುದಿಲ್ಲವೇ ಹೇಳು? ನಮ್ಮೊಡೆಯನಿಗೆ ಕೋಪ ಬರುವುದಿಲ್ಲವೇ? ಸಿಟ್ಟುಗೊಂಡ ಅಂತಾದ್ರೆ ಬೇಡ, ನಿನ್ನಲ್ಲೇ ಮಾತನಾಡಿ ನಾನು ಹೊತ್ತು ಕಳೆದನ್ನು ನನ್ನೊಡತಿ ಕಂಡಳು ಅಂತಾದ್ರೆ ನಿನ್ನ ಜೊತೆಯಲ್ಲಿ ನಾನು ಪೆಟ್ಟು ತಿನ್ನಬೇಕು ಮಗನೇ. ಕಂದ, ನಾವು ನತದೃಷ್ಟರು, ಏನಾಡಕೂಡದು ಮಗನೇ.
ಇಲ್ಲ ತಾಯಿ, ನಾನು ಹೋಗುದಿಲ್ಲ ತಾಯಿ, ನಾನು ಹೋಗುದಿಲ್ಲ, ನನ್ನಿಂದ ಸಾಧ್ಯವಿಲ್ಲ ತಾಯಿ. ನಿಮ್ಮನ್ನು ಕೈ ಮುಗಿದು ಬೇಡಿಕೊಳ್ಳುತ್ತಾ ಇದ್ದೆ, ನನ್ನನ್ನು ಕಳುಹಿಸಬೇಡಿ ಅಮ್ಮ, ನನಗೆ ನೋವಾಗುತ್ತದೆ ಅಮ್ಮ, ನಾನು ಹೋಗುದಿಲ್ಲ ಅಮ್ಮ.
ಲೋಹಿತ, ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ. ಹೋಗು, ನನಗೆ ಸಿಟ್ಟು ಬರಿಸಬೇಡ. ಹೋಗಬೇಕು. ಹೋಗುದಿಲ್ಲವೇ?
ಇಲ್ಲಮ್ಮ, ನಾನು ಹೋಗುದಿಲ್ಲ ಅಮ್ಮ.
ಹೋಗುದಿಲ್ಲವೇ?
ಅಮ್ಮ, ನೀವು ಕೂಡ ಹೊಡೆಯುತ್ತಾ ಇದ್ದೀರಲ್ಲ ತಾಯಿ. ನನ್ನ ತಂದೆಯವರು ನನ್ನನ್ನು ಸಮಾಧಾನ ಮಾಡುವುದಕ್ಕೆ ಈ ಸಂದರ್ಭದಲ್ಲಿ ತಂದೆಯವರು ಕೂಡ ಇಲ್ಲ, ನೀವು ಕೂಡ ನನಗೆ ನೋವನ್ನು ಉಂಟು ಮಾಡುತ್ತಾ ಇದ್ದೀರಲ್ಲಮ್ಮ, ನಾನು ಯಾಕೆ ಬದುಕಬೇಕು ತಾಯಿ?
ಧರಣಿಪತಿ ಕೇಳಿಂತು ತರಳನನು ಮಾತೆಯೇ
ಮಗನೇ, ನಾವು
ಬಿಗಿದ ಬಿಗಿದ ಹರುಷದಲ್ಲಿ ಮನ್ನಿಸಿಯೇ ಬಳಿಕ ವಿಖ್ಯಾತೆ.
ಇಲ್ಲ ಮಗನೇ.
ಹೊಡೀರಿ ತಾಯಿ, ಹೊಡೀರಿ, ನನಗೆ ನೋವಾಗುದಿಲ್ಲ, ಹೊಡೀರಿ ಅಮ್ಮ, ನಿಮಗೆ ಸಮಾಧಾನ ಆಗುವಷ್ಟು ನನಗೆ ಹೊಡೀರಿ
ಕಂದ, ಲೋಹಿತ, ಇಷ್ಟರವರೆಗೆ ನಿನಗೆ ಕೈ ಎತ್ತಿ ನಾನು ಹೊಡೆದವಳಲ್ಲ, ಒಂದೇ ಒಂದು ಬೈಗುಳದ ಮಾತನ್ನಾಡಿದವಳಲ್ಲ ಮಗನೇ. ಏನು ಮಾಡೋಣ ಹೇಳು? ನಮ್ಮ ಹಣೆಯಲ್ಲಿ ವಿಧಿ ಹೀಗೆ ಅಂತ ಬರೆದಿದ್ರೆ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದ ಸಾಧ್ಯ ಉಂಟು ಮಗನೇ?
ಅಮ್ಮ.
ನಿನ್ನಮ್ಮ ತಾನೇ ನನಗೆ ಹೊಡೆದದ್ದು. ನೊಂದು ಕೊಡಬೇಡ ಮಗನೇ, ನೊಂದು ಕೊಡಬೇಡ.
ಇಲ್ಲ ತಾಯಿ.
ನಮ್ಮೊಡೆಯನ ಮಾತನ್ನು ನಾವು ನಡೆಸಿಕೊಡಬೇಕಾದ್ದು ನಮ್ಮ ಕರ್ತವ್ಯ ಮಗನೇ. ಹೋಗುವುದಿಲ್ಲ ಅಂತ ಹೇಳಕೂಡದು, ಹೋಗಬೇಕು ಮಗನೇ. ನೀನು ಹೋಗಿಯೇ ಹೋಗು
ಅಳುಬೇಡ ತಾಯಿ, ಹೋಗ್ತೇನೆ ಅಮ್ಮ, ನಾನು ಹೋಗ್ತೇನೆ ಅಮ್ಮ, ನಾನು ಹೋಗ್ತೇನೆ, ಹೋಗ್ತೇನೆ, ನಾನು ಹೋಗ್ತೇನಮ್ಮ,
ಮಗನೇ.
ಹರುಷದಲ್ಲಿ ಮನ್ನಿಸಿಯೇ
ಹೋಗುತ್ತೇನೆ ಅಂತ ಹೇಳಕೂಡದು ಮಗನೇ, ಹೋಗಿ ಬರ್ತೇನೆ ಅಂತ ಹೇಳಬೇಕು.
ಬಳಿಕ ವಿಖ್ಯಾತೆಯ
ನಾನು ಹೋಗಿ
ತಿರುತಿರುಗಿ ನೋಡುತ್ತ
ಹೋಗು.
ತಿರುತಿರುಗಿ ನೋಡುತ್ತ
ಹೋಗ್ತೇನೆ ತಾಯಿ.
ಮತ್ತಲ್ಲಿ ನಿಲ್ಲುತ್ತ
ಯಾಕೆ ನಿಲ್ಲುತ್ತೀಯ? ಹೋಗು ಮಗನೇ.
ಮರುಗಬೇಡ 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 ಅಮ್ಮ,
ಮತ್ತೆ ಬರುವುದಿಲ್ಲ ತಾಯಿ, ಮತ್ತೆ ಬರುವುದಿಲ್ಲ.
ಮರುಗಬೇಡ ಅಮ್ಮ ಎಂದು ಬೇಡುತ್ತ
ಅಳಬೇಡ ಮಗನೇ. ವಾಸುದೇವತೆ ಅಸ್ತು ಅಂತ ಹೇಳುತ್ತಾಳೆ, ಹೇಳಕೂಡದು ನೀನು. ಹೋಗು.
ತಿರು ತಿರುಗಿ ನೋಡುತ್ತ ಆ ಮರುಗಬೇಡ ಮರುಗಬೇಡ ಅಮ್ಮ ಎಂದು ಬೇಳುತ್ತ ನಡೆ ನಡೆ ಮುಂದೆ ಬಂದು ಕಾನನಕ್ಕೆ ಆ
ನಮ್ಮವರೇ, ಕಾಷ್ಟವನ್ನು ತರುವುದಕ್ಕಾಗಿ ಕಾಡನ್ನು ಬಂದು ಸೇರಿಕೊಳ್ಳಿದ್ದೇವೆ ನಾವು.
ಹೌದು.
ನಮಗೆ ಬೇಕಾದಂತಹ ವಸ್ತುಗಳನ್ನು ತಂದು ಸಿದ್ಧಪಡಿಸಿದ್ದೇವೆ. ಆದರೆ ಅಗತ್ಯವಾಗಿ ಬೇಕಾದದ್ದು ದರ್ಬೆ ತಾನೇ.
ದರ್ಬೆ. ಹೌದು.
ಎಲ್ಲಿದೆ ಎಲ್ಲಿದೆ ಎಲ್ಲಿದೆ? ಅದು ಮುಂದೆ ನೋಡತ್ತೆ
ಬದಲೊಂದು ತಡೆಯದಲ್ಲಿ ಕಂಡ ಮರವೊಂದನದಗೆ, ತಡೆಯದಲ್ಲಿ ಕಂಡ ಮರವೊಂದನದಕ್ಕೆ
ಕಾಣುತ್ತಾ ಇದೆಯಲ್ಲ, ಹೌದು,
ಏರಿ ಕಾಷ್ಟವಾಯ್ ಏರಿ ಕಾಷ್ಟವಾಯ್
ಏರಿಕೊಡ್ತೇನೆ.
ಮುರಿಯುತ್ತಿರಲ.
ನಮ್ಮವರೇ, ಸರಿಯಾಗಿ ಗಮನಿಸಿಕೊಂಡಿದ್ದೀರಾ? ಮುಂದೆ ಹುತ್ತ ಒಂದು ಉಂಟು, ಹುತ್ತ.
ಅದರ ಮೇಲೆ ದರ್ಬೆ ಕಾಣುತ್ತಾ ಉಂಟು. ಅದನ್ನೇ ಕಿತ್ತು ತೆಗೆಯುವ.
ಬೇಡ ಬೇಡ ಬೇಡ.
ಬೇಡ ಬೇಡ ಬೇಡ.
ಏನಾಗುತ್ತದೆ?
ಹುತ್ತ, ಅದರೊಳಗೆ
ಹುತ್ತ
ಏನಾದ್ರು ಪ್ರಾಣಿ ವಿಷಕಾರಿ ಅಂತದಿದ್ರೆ
ವಿಷಕಾರಿಯಾದಂತಹ ಪ್ರಾಣಿಗಳಿರಬಹುದು.
ಇರಬಹುದೇ?
ಹಾ,
ಏನಾಗುವುದಕ್ಕೆ ಸಾಧ್ಯವಿಲ್ಲ.
ಬೇಡ ರೋಹಿತೇಶ್ವ,
ಆ ದರ್ಬೆ ತಟ್ಟನೆ
ಬೇಡ ಬೇಡ
ಬೇಡ.
ಎಳಿತೇನೆ.
ಬೇಡ.
ಅಮ್ಮ ಎನ್ನುತ್ತ
ತಡ ಮಾಡೋದಲ್ಲ, ಅಮ್ಮನ ಹೇಳು.
ರೋಹಿತಾಶ್ವನಲ್ಲಿ
ನಾವು ದರ್ಬೆಯನ್ನು ತರಲು ಆ ಕಾಡಿಗೆ ಹೋದಂತಹ ನಾವು ದರ್ಬೆಯನ್ನು ಹುಡುಕುತ್ತಾ
ಮಗ ಎಲ್ಲಿದ್ದಾನೆ ಹೇಳಿ, ಒಮ್ಮೆ ಹೇಳಿ.
ಕಾಡಿಗೆ ಹೊರಟಂತ ಸಂದರ್ಭದಲ್ಲಿ ಆ ಉತ್ತದಲ್ಲಿರುವಂತಹ ಹಾವು ಅವನಿಗೆ ಕಚ್ಚಿತು ಅಮ್ಮ.
ಸತ್ಯವೇ?
ಬಾಲಕರ ನುಡಿಯ ಕೇಳುತ್ತ ಚಂದಿರ ಮುಗಿ ಶೋಕ ದ್ವಿಜ ನಡೆಗ ಬಂದ ಕ್ಷಣ
ಇಲ್ಲ, ನನ್ನ ಮಗನನ್ನು ನೋಡಬೇಕು, ನೋಡಬೇಕು, ನೋಡಬೇಕು. ಮಗನೇ ಇಲ್ಲ, ಒಡತಿಯಲ್ಲಿ ಕೇಳಬೇಕು, ಯಾವುದಕ್ಕೂ ಒಡತಿಯಲ್ಲಿ ಕೇಳಬೇಕು.
ಓಡುದ ಪೊಡವಿಯ ಮರಳಿ ಕೇಳು ಎನ್ನ ಬಾಲಕನು ಮಡಿದ ಎಂಬುದನೇಗ ಕೇಳಿದೆನು ನಾನು.
ಅಪ್ಪ, ನನ್ನ
ತಡೆಯ ತಡವಿಗೆ ಹೋಗಿ ಮರವೇರಿ ಕೆಳಗೆ ಒಡನೆ ಬೀಳುತ್ತ ಹರಣ ಕಳೆದ ಅಂತ ಬಗೆ ಪೊಡವಿಯ ಮರನೇ ಆ
ಅಡವಿಗೆ ಹೋದಂತಹ ಲೋಹಿತಾಶ್ವನಿಗೆ ಹುತ್ತವೇರಿದಂತಹ ಕ್ಷಣದಲ್ಲಿ ಹುತ್ತದಲ್ಲಿದ್ದಂತಹ ಹಾವು ಕಚ್ಚಿ ಮಗ ಸತ್ತು ಹೋದನಂತೆ.
ಅಯ್ಯೋ ದೇವ್ರೆ, 20 ಹೋಯಿತು.
ಅಮ್ಮ, ಆದಷ್ಟು ಬೇಗನೆ ಹೋಗಿ ನನ್ನ ಮಗನನ್ನು ನೋಡಿ.
ನೋಡಿ ಬಗೆ ಬಾಲಕನ, ನೋಡಿ ಬಗೆ ಬಾಲಕನ ಒಮ್ಮೆ ಕಣ್ಣಿನಲ್ಲಿ ನೀಡಿರಪ್ಪಣೆಯನ್ನು ಜವದಿಗಿಂದಿನಲಿ. ನೋಡಿ ಬಗೆ ಬಾಲಕನ ಆ ಆ
ಪುತ್ರ ಶೋಕವನ್ನು ಸಹಿಸುವುದಕ್ಕೆ ಸಾಧ್ಯವಿಲ್ಲ. ನನ್ನ ಮಗನನ್ನೊಮ್ಮೆ ಕಾಣಬೇಕು, ಒಮ್ಮೆ ನೋಡಬೇಕು.
ನಿನಗೆ ಅಲ್ಲಿಗೆ ಹೋಗ್ತೀಯಾ?
ಒಂದು ಅವಕಾಶ ಮಾಡಿಕೊಡಿ.
ಅಲ್ಲಿ ಹೋದ್ರೆ ಇಲ್ಲಿ ಕೆಲಸ ಮಾಡುವವರು ಯಾರೇ?
ನಾನೇ ಮಾಡ್ತೇನಮ್ಮ.
ಸಾಯುವವರು ಸಾಯ್ತಾರೆ, ಅದಕ್ಕೆ ನಾವೇನು ಮಾಡ್ಲಿಕ್ಕೆ ಆಗುತ್ತದೆ?
ಇಲ್ಲಮ್ಮ, ನಿಮ್ಮ ಮಗನೆಂದು ನಾನು ಭಾವಿಸಿಕೊಂಡು ಒಂದು ಅವಕಾಶವನ್ನು ಮಾಡಿಕೊಡಿ. ಹೋಗಿ ಬರ್ತೇನೆ ತಾಯಿ, ಬೇಗ ಬರ್ತೇನೆ.
ಹೋದ್ರೆ ಬೇಗ ಬರಬೇಕು. ಹೋಗುವುದಕ್ಕಿಂತಲೂ ಮೊದಲು ಇಲ್ಲಿ ಉಳಿದಂತಹ ಕೆಲಸವನ್ನು ಮಾಡಬೇಕು.
ಆದೀತು
ನಾಳೆ ಬೆಳಿಗ್ಗೆ ಸೂರ್ಯೋದಯ ಆಗುವುದಕ್ಕಿಂತ ಮೊದಲೇ ಇಲ್ಲಿ ಬಂದು ಕೆಲಸ ಮಾಡಬೇಕು.
ಆದೀತಮ್ಮ, ಬರ್ತೇನೆ ತಾಯಿ.
ಖಂಡಿತವಾಗಿ ತಾನೇ? ಹೋಗು.
ಮಗನೇ, ಮಗನೇ, ಲೋಹಿತ.
ಮಗನೇ.